ಆ, ನಮಸ್ಕಾರ. ಆ, ನೋಡಿ, ಇಲ್ಲೊಂದು ತೆಂಗಿನ ಸಸಿ ನೋಡ್ಬೋದು. ಈ ತೆಂಗಿನ ಸಸಿಗೆ ಈ ಬಳ್ಳಿ ಸುತ್ಕೊಂಡ್ಬಿಟ್ಟಿದೆ ನೋಡಿ. ಆ, ನಮ್ಮ ಈ ಕರಾವಳಿ ಪ್ಲೇಸಲ್ಲಿ ಈ ಥರ ಒಂದು ಏನೋ ಆ, ಬೀಳು ಥರ ಒಂದು ಸಸಿ ಬರ್ತದೆ, ಬಳ್ಳಿ. ಇದು ಈ ತೆಂಗಿನ ಸಸಿನ ಫುಲ್ ಕವರ್ ಮಾಡಿಬಿಟ್ಟಿದೆ ನೋಡಿ. ಸೊ ಹೀಗೆ ಮಾಡೋದ್ರಿಂದ ತೆಂಗಿನ ಮರ ಬೆಳವಣಿಗೆ ಕುಂಠಿತ ಆಗ್ತದೆ. ಸೊ ಬೆಳವಣಿಗೆ ತುಂಬ ಲೇಟಾಗಿ ಫಲ ಬರುತ್ತೆ. ಹಾಗೆ ಕೆಲವು ಬಾರಿ ಸಾಯಲೂಬೋದು. ಇಲ್ಲೊಂದು ಮರ ನೋಡಿ, ಇಲ್ಲೊಂದು ತೋರಿಸ್ತೀನಿ ನೋಡಿ. ಈ ಮರಕ್ಕೂ ಅದೇ ಬಳ್ಳಿ ಸುತ್ಕೊಂಡ್ಬಿಟ್ಟಿದೆ. ಹಾಗೆ ಇಲ್ಲಿ ಒಂದು ನೋಡ್ಬೋದು. ಹಾಗೆ ಇಲ್ಲೊಂದು ನೋಡಿ. ಸೊ ನೋಡ್ತಾ ಇರ್ಬೋದು, ಆ ಮರ ಈ ಬಳ್ಳಿ ಅನ್ನೋದೇನಿದೆಯಲ್ಲ, ಈ ಬಳ್ಳಿ ಅನ್ನೋದು ಅದು ಆ ತೆಂಗಿನ ಮರನ ತು ಫುಲ್ಲು ಕವರ್ ಮಾಡ್ಕೊಂಡ್ಬಿಟ್ಟಿದೆ. ಸೊ ಇಲ್ಲಿ ರೈತರು ಅದನ್ನು ತೆಗಿಲಿಕ್ಕೂ ಹೋಗಲಿಲ್ಲ. ಸೊ ಬರೋದು ಕಷ್ಟ ಉಂಟಂತ. ಸೊ ನೋಡ್ಬೋದು ನೋಡಿ, ಅದು ಈಗ ಆಲ್ರೆಡಿ ಆ ಮರ ಹತ್ತು ಹದಿನೈದು ವರ್ಷ ಆಗಿರಬೇಕು, ಆದರೂ ಅದು ಈಲ್ಡ್ ಕೊಡ್ತಾ ಇಲ್ಲ, ಫಲ ಇಲ್ಲಿ ಏನೂ ಇಲ್ಲ. ಸೊ ನೋಡ್ಬೋದು ನೀವು ಇಲ್ಲಿ ಇಲ್ಲಿ ಇನ್ನೊಂದು ಮರ ನೋಡ್ಬೋದು, ತೋರಿಸ್ತೀನಿ ನೋಡಿ. ಆ ಮರ ಅಂತೂ ಒಂದು ಆ ಬಳ್ಳಿ ಆ ತೆಂಗಿನ ಸಸಿನ ಫುಲ್ ಕವರ್ ಮಾಡ್ಕೊಂಡ್ಬಿಟ್ಟಿದೆ, ನೋಡ್ಬೋದು. ನಮ್ಮನೆ ತೋಟದಲ್ಲಿ ನೆರೆ ಬಂದಿದೆ, ಫ್ಲಡ್ ಬಂದಿದೆ, <clears throat> ನೆರೆಯಲ್ಲೇ ಹೋಗ್ತಾ ಇದ್ದೀವಿ ನೋಡಿ. ಈ ಈ ತೆಂಗಿನ ಇದು ಫುಲ್ ಕವರ್ ಮಾಡಿಬಿಟ್ಟಿದೆ. ಆ ತೆಂಗಿನ ಸಸಿ ಇನ್ನು ಎದ್ದೇಳೋದು ತುಂಬ ಕಷ್ಟನೇ ಉಂಟು. ಸೊ ಹಾಗೆ ಇಲ್ಲೊಂದು ಮರ ನೋಡ್ಬೋದು ನೋಡಿ, ಇದು ಕೂಡ ಅದೇ ಥರ ಆಗಿದೆ. ಇಲ್ಲೊಂದು ಸಸಿ ನೋಡಿ, ಆ ತೆಂಗಿನ ಮರನ ಫುಲ್ಲು ಈ ಕಾಳು ಮೆಣಸು ಥರ ಕಚ್ಕೊಂಡ್ಬಿಟ್ಟಿದೆ. ಕಾಳು ಮೆಣಸನ್ನು ತೆಂಗಿನ ಮರಕ್ಕೆ ಹಬ್ಸಿದ್ರೆ ಹೇಗೆ ಆಗುತ್ತೋ ಅದೇ ಥರ ಹಬ್ಬಿ ಬಿಟ್ಟಿದೆ ನೋಡಿ. ಇಲ್ಲಿ ಒಂದು ಎರಡು ಮೂರು ಮ ತೆಂಗಿನ ಮರಗಳು ನೋಡ್ಬೋದು. ಇದನ್ನು ನಾವು ಏನು ಮಾಡಬೇಕಂದ್ರೆ ಕಾಲ ಕಾಲಕ್ಕೆ ಆ ಬೀಳನ್ನು ಕೊಯ್ತಾ ಇರಬೇಕು. ಕೊಯ್ದವಾಗ ಸೊ ಅದು ಬೀಳು ಸತ್ತೋಗ್ತದೆ. ಸೊ ಇಲ್ಲ ಅಂದರೆ ಅದು ತೋಟದ ಕಡೆಗೆ ಬರ್ದೇನೆ ಅಥವಾ ಆ ಬಳ್ಳಿನ ಬೀಳನ್ನ ತೆಗೆದೇ ಇದ್ದರೆ ಈ ಥರ ಆಗ್ತದೆ. ತೆಂಗಿನ ಗಿಡನೇ ಫುಲ್ಲು ಬ ತೆಂಗಿನ ಸಸಿನೇ ಬಲಿ ತಗೊಳ್ಳುವಂಥ ಚಾನ್ಸಸ್ಸು ಉಂಟು. ನೋಡ್ಬೋದು ಇಲ್ಲಿ ನೋಡಿ, ಇಷ್ಟು ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ಪರಿಸ್ಥಿತಿ ಬಂದಿದೆ ನೋಡಿ ಈ ಸಸಿಗೆ. ಇದನ್ನ ತೆಗಿಲಿಕ್ಕೂ ತುಂಬ ಲೇಬರ್ ಬೇಕಾಗುತ್ತೆ. ಸೊ ಹಾಗೆ ಇಲ್ಲೊಂದು ಸಸಿ ನೋಡ್ಬೋದು ನೋಡಿ, ಇದು ಕೂಡ ಅದೇ ಥರ ಆಗಿದೆ. Okay okay, thank you.